ಎಲ್ಲ ಮಾಧ್ಯಮ ಮಿತ್ರರೇ, ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನು, ಕರ್ನಾಟಕದಲ್ಲಿ ರೈತರು ಉಪಕಸಬನ್ನಾಗಿ ಮಾಡ್ಕೊಂಡಿದ್ದಂಥ ಹೈನುಗಾರಿಕೆ ಬಹಳ ಗಟ್ಟಿಯಾಗಿ ಬೆಳೆದು ದೊಡ್ಡ ಸಂಸ್ಥೆಯಾಗಿ ರಾಜ್ಯದಲ್ಲಿ ವ್ಯಾಪಿಸಿದೆ. ಇದು ತಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಆದರೆ ಈ ಸಂಸ್ಥೆಗೆ ಮೂಲ ಕಾರಣಕರ್ತರಾದವರು ಮತ್ತು ಅದಕ್ಕಾಗಿ ಸದಾ ತಮ್ಮ ಶ್ರಮವನ್ನು ಪಣಕ್ಕಿಟ್ಟು ಆ ಒಂದು ಸಂಸ್ಥೆನ ಬೆಳೆಸ್ತಾ ಇರ್ತಕ್ಕಂಥ ರೈತರ ಸ್ಥಿತಿ ಬಗ್ಗೆ ಇವತ್ತು ಸರ್ಕಾರ ಗಮನ ಕೊಡಬೇಕಾಗಿದೆ. ಉದ್ದೇಶ ಏನಂದರೆ, ಸುಮಾರು ಎರಡು ಮೂರು ವರ್ಷಗಳಿಂದ ನಾವು ಈ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ. ಉತ್ಪಾದನಾ ವೆಚ್ಚಕ್ಕೂ ಮತ್ತು ನಾವು ಪಡಿತಾ ಇರ್ತಕ್ಕಂಥ ಮಟ್ಟಕ್ಕೂ ಭಾರೀ ಅಜಗಜಾಂತರ ಇದೆ. ಹಾಗಾಗಿ ನಾವು ಈ ಸಮ ಒಂದು ಈ ಕಸುಬಿನಿಂದ ಆಚೆ ಹೋಗ್ತಕ್ಕಂಥ ಉತ್ಪಾದಕರ ಸಂಖ್ಯೆ ಕೂಡ ಕಡಿಮೆ ಇದೆ. ಉಳಿತಕ್ಕಂಥವರು ಕೂಡ ಲಾಸನ್ನು ಮಾಡ್ಕೊಂಡು ಎಷ್ಟು ದಿನ ತಾನೇ ಮುಂದುವರ್ಸೋದಕ್ಕೆ ಸಾಧ್ಯ ಆಗುತ್ತೆ. ಇದು ಮಾಡ್ತಕ್ಕಂಥ ಕಸುಬು ಈ ಆರೋಗ್ಯಕರವಾದ ಒಂದು ಒಳ್ಳೆಯ ಪೇಯವನ್ನು ನಾವು ರಾಜ್ಯದ ಜನತೆಗೆ ಉಣಬಡಿಸ್ತಾ ಇದ್ದೀವಿ. ಇಂಥ ಒಂದು ಸಂಸ್ಥೆಗೆ ಕಾರಣಕರ್ತಾದವ್ರಿಗೆ ಶ್ರಮಕ್ಕೆ ತಕ್ಕ ಬೆಲೆ ಬೇಕು. ಆ ಬೆಲೆ ಇವತ್ತು ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ಸರ್ಕಾರ ಈ ಕಡೆ ಗಮನ ಕೊಡಬೇಕು ಅಂತೇಳಿ ಕಳೆದ ಮೂರು ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಮೂರು ವರ್ಷಗಳಿಂದ ನಮ್ಮ ಪ್ರಯತ್ನ ಭರವಸೆಗಳ ಮುಖಾಂತರನೇ ಅಂತ್ಯ ಆಗ್ತಾ ಇದೆ ಹೊರತು ಆ ಪ್ರತಿಫಲ ಕಾಣಲಿಲ್ಲ. ಹಾಗಾಗಿ ಇವತ್ತು ಒಂದು ದೃಢ ನಿರ್ಧಾರವನ್ನು ಮಾಡಿ, ಯಾಕೆಂದರೆ ಕಳೆದ ಒಂದು ತಿಂಗಳ ಹಿಂದೆ ನಾವು ಕೆ ಎಮ್ ಎಫ್ ಮುಖಾಂತರ ಸರ್ಕಾರಕ್ಕೆ ಗಮನ ಕೊಟ್ಟಾಗ ಒಂದು ಭರವಸೆ ಬಂತು. ಇನ್ನೂ ಭರವಸೆ ಈಡೇರಲಿಲ್ಲ ಇದುವರೆಗೂ ಕೂಡ. ಆದರೆ ಅವ್ರು ಹೇಳಿದ ಅವಧಿ ಮುಗೀತು. ಮತ್ತೆ ನಾವು ಅವರಿಗೆ ಜ್ಞಾಪಿಸ್ತಾ ಇದ್ದೇವೆ, ಈ ಮುಖಾಂತರ ಸರ್ಕಾರಕ್ಕೂ ಹೇಳ್ತಾ ಇದ್ದೇವೆ, ಕನಿಷ್ಠ ಇನ್ನೊಂದು ವಾರದ ಒಳಗಡೆ, ಮಾರ್ಚ್ ಮೂವತ್ತೊಂದು ಒಳಗಡೆ, ಏಪ್ರಿಲ್ ಒಂದನೇ ತಾರೀಕಿಂದ ನಮಗೆ ಜಾರಿಗೆ ಬಂದಿಲ್ಲ ಹೊಸ ದರ ಅಂತಂದರೆ ನಾವು ಈ ಇದರಲ್ಲಿ ಉಗ್ರವಾದ ಹೋರಾಟಗಳಿಗೆ ಒಂದು ಬುನಾದಿಯನ್ನು ಹಾಕಬೇಕಾಗುತ್ತೆ. ಸರ್ಕಾರಕ್ಕೆ ಬೇರೆ ಬೇರೆ ರೀತಿಯ ಹೋರಾಟದ ಆಯಾಮಗಳನ್ನು ತೋರಿಸ್ಬೇಕಾಗುತ್ತೆ. ಜೊತೆಗೆ ಏನು ಕನಿಷ್ಠ ಉತ್ಪಾದನಾ ವೆಚ್ಚವನ್ನು ಗಣನೆಗೆ ತೆಗೆದುಕೊಂಡು ಬೆಲೆ ನಿಗದಿ ಮಾಡಬೇಕು. ಒಂದು ರೂಪಾಯಿ ಎರಡು ರೂಪಾಯಿ ಅಂತ ಸಮಾಧಾನದ ಒಂದು ಆರೈಕೆಯ ಉತ್ತರವನ್ನು ಕೊಡೋದಾದರೆ ಖಂಡಿತ ನಾವು ಹೋರಾಟ ಮುಂದುವರಿಸಲೇಬೇಕಾಗುತ್ತೆ. ಯಾಕೆಂದರೆ ಇತ್ತೀಚೆಗೆ ನೋಡ್ಬೋದು ನೀವು, ಮೊನ್ನೆ ಸದನದಲ್ಲಿ ಮುಖ್ಯವಾಗಿ ಪ್ರಸ್ತಾಪ ಆಗಬೇಕಾಗಿದೆ ರೈತರ ಸಮಸ್ಯೆಗಳ ಬಗ್ಗೆ ಪ್ರಸ್ತಾಪ ಆಗಬೇಕಾಯಿತು. ಮೊದಲ ದಿನದೇ ಅಧಿವೇಶನದಲ್ಲಿ ಶಾಸಕರ ವೇತನ ಮತ್ತು ಭತ್ಯೆ ಒನ್ ಟು ಡಬಲ್, ಅದಕ್ಕೆ ಯಾರೋ ವಿರೋಧನೂ ಇಲ್ಲ. ಮತ್ತು ಈಗ ವಿದ್ಯುತ್ ಬಿಲ್ ಬಗ್ಗೆ ಹೆಚ್ಚಿಗೆ ಬೆಲೆ ಮಾಡಬೇಕು ಅನ್ನೋ ಪ್ರಸ್ತಾಪ ಆಗ್ತಾ ಇದೆ. ವಿದ್ಯುತ್ತು ಕಳೆದ ಮೂರು ವರ್ಷದಿಂದ ಐದು ಆರು ಬಾರಿ ವಿದ್ಯುತ್ತಿನ ಒಂದು ಪ್ರಮಾಣವನ್ನು, ಬೆಲೆ ಏರಿ ಏರಿಕೆಯ ಪ್ರಮಾಣವನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಸರ್ಕಾರಕ್ಕೆ ಹೊರೆ ಇಲ್ಲ. ಜೊತೆಗೆ ಉಳಿದಂಥ ಕಚ್ಚಾ ಉತ್ಪನ್ನವನ್ನು ಆಧರಿಸಿ ಮಾಡ್ತಕ್ಕಂಥ ಪೆಟ್ರೋಲು, ಡೀಸೆಲ್ಲು ಇವುಗಳ ಬೆಲೆ ಕೂಡ ಹೆಚ್ಚಿಗೆ ಆಗಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಿಗೆ ಆಗ್ತಿದ್ದಂಗೆ ಅನಿವಾರ್ಯವಾಗಿ ಸಾಗಾಣಿಕಾ ವೆಚ್ಚ ಜಾಸ್ತಿ ಆಗಬೇಕು, ಮತ್ತು ಅದಕ್ಕೆ ಪ್ರೇರಕ ಪೂರಕವಾದಂಥ ಎಲ್ಲ ಉತ್ಪನ್ನಗಳ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಅದು ಸಹಜ, ವೈಜ್ಞಾನಿಕ. ಆದರೆ ಆ ಒಂದು ಮಾನದಂಡ ಈ ಹಾಲಿಗೆ ಯಾಕೆ ಇರಬಾರ್ದು?
ಯಾಕೆಂದರೆ ನಾವು ಹಾಲಿಗೆ ಏನು ಕಚ್ಚಾ ಉತ್ಪನ್ನವನ್ನು ಬಳಸ್ತಾ ಇದ್ದೀವೋ ಅದು ಸರಬರಾಜು ಮಾಡ್ತಾ ಇರ್ತಕ್ಕಂಥದ್ದು ಸ್ವಲ್ಪ ಕೆ ಎಮ್ ಎಫ್ ಇರ್ಬೋದು, ಜೊತೆಗೆ ಬೇರೆ ಬೇರೆ ಮಾರ್ಗಗಳು ಇರ್ಬೋದು. ಆದರೆ ಇವತ್ತು ನಾವು ಎಲ್ಲವನ್ನೂ ಖರೀದಿ ಮಾಡ್ತಕ್ಕಂಥ ಉತ್ಪನ್ನಗಳ ಬೆಲೆ ಜಾಸ್ತಿ ಆಗಿದೆ. ಆ ಉತ್ಪನ್ನವನ್ನು ಬಳಸಿ ನಾವು ಸಿದ್ಧ ಅದನ್ನು ತಯಾರಾದಂಥ ಉತ್ಪನ್ನಕ್ಕೆ ಸೂಕ್ತವಾದ ಬೆಲೆ ಇಲ್ಲ. ಮೂವತ್ತೊಂದು ರೂಪಾಯಿ ಇವತ್ತು ಹಾಲಿನ ಬೆಲೆ ಅಂದರೆ ಖಂಡಿತ ನಾವು ಇದನ್ನು ಆ ಶ್ರಮಕ್ಕೆ ಹೋಲಿಸ್ಕೊಂಡ್ರೆ ನಾಚಿಕೆ ಆಗುತ್ತೆ ನಮಗೆ. ಯಾಕೆಂದರೆ ಬೇರೆ ಬೇರೆ ವಸ್ತುಗಳು ಒನ್ ಟು ಡಬಲ್ ಆಗ್ತವೆ. ಇಪ್ಪತ್ತು ವರ್ಷಗಳ ಹಿಂದೆ ಒಬ್ಬ ಶಾಸಕರ ಗೌರವಧನ ಎರಡೂವರೆ ಸಾವಿರ ರೂಪಾಯಿ ಇಪ್ಪತ್ತು ವರ್ಷಗಳ ಹಿಂದೆ, ಇವತ್ತು ಎಷ್ಟು ಪಟ್ಟಾಗಿದೆ, ಮತ್ತು ಉಳಿದಂಥ ವೇತನ ಭತ್ಯೆಗಳು ಎಷ್ಟಾಗಿದೆ. ಈ ಎಲ್ಲವನ್ನ ಗಣನೆಗೆ ತೆಗೆದುಕೊಂಡಾಗ ಈ ಒಂದು ಉದ್ಯಮ ಯಾಕೆ, ಇದು ಉದ್ಯಮದ ಮುಖಾಂತರ ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದೆ, ರಾಜ್ಯದಲ್ಲಿ ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಸಾರ್ವಜನಿಕ ಕ್ಷೇತ್ರದಲ್ಲೇ ಕರ್ನಾಟಕದಲ್ಲಿ ಇಷ್ಟೊಂದು ವ್ಯವಸ್ಥಿತವಾದ ಒಂದು ಉದ್ಯಮನ ಕಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ. ಇಂಥ ಒಂದು ಉದ್ಯಮದ ಅವನತಿಗೆ ನೀವು ಸರ್ಕಾರದ ನಿರ್ಲಕ್ಷ್ಯತನ ಕಾರಣ ಆಗಬೇಕಾ? ಬೇರೆ ಯಾವುದೋ ಒಂದು ಉತ್ಪನ್ನನ ಖಾಸಗಿಯವರು ತಯಾರು ಮಾಡ್ತಾರೆ, ನಿಗದಿ ಮಾಡ್ತಾರೆ ಬೆಲೆನ ಅಂದರೆ, ಈ ಒಂದು ಬೆಲೆ ಉತ್ಪ ನಿಗದಿ ಮಾಡೋದ್ರಲ್ಲಿ ಕೆ ಎಮ್ ಎಫ್ಗಾಗಲಿ ಒಕ್ಕೂಟಗಳಿಗಾಗಲಿ ಯಾಕೆ ಸ್ವತಂತ್ರ ಕೊಡಬಾರ್ದು? ಸರ್ಕಾರದ ಲಂಗು ಲಗಾಮು ಏಕೆ ಇದಕ್ಕೆ ಇಷ್ಟೊಂದು ಲಂಗು ಲಗಾಮು? ಹಾಗಾಗಿ ಈ ಒಂದು ಲಂಗು ಲಗಾಮನ್ನು ಹಿಡಿತವನ್ನು ಕಟ್ ಮಾಡಬೇಕು. ಒಕ್ಕೂಟಗಳು ಸ್ವತಂತ್ರವಾಗಿ ಬೆಳೆಯೋದಕ್ಕೆ ಪರಿಣಾಮ ಒಂದು ಅವಕಾಶನ ಕೊಡಬೇಕು. ಆ ಮುಖಾಂತರ ಸರ್ಕಾರ ತನ್ನ ವಿಸ್ತರಿಸೋದಕ್ಕೆ ಮತ್ತು ಅದನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಯೋಜನೆಗಳನ್ನು ರೂಪಿಸಬೇಕೇ ಹೊರತು ಅಲ್ಲಿ ಇರ್ತಕ್ಕಂಥ ಉತ್ಪಾದಕರಿಗೆ ಕಿರುಕುಳ ಕೊಡ್ತಕ್ಕಂಥ ಈ ಒಂದು ನಿರ್ಧಾರ, ನಿರ್ಲಕ್ಷ್ಯತನ ನಿಜಕ್ಕೂ ರೈತರಿಗೆ ಮಾಡ್ತಕ್ಕಂಥ ದ್ರೋಹ. ಈ ಏನು ಗ್ಯಾರಂಟಿಗಳು ಕೊಡ್ತೀವಿ ನಾವು ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮ ಈ ಗ್ಯಾರಂಟಿಗಳು ದುಡಿತಕ್ಕಂಥ ಕೈಗಳನ್ನು ಕಟ್ಟಿ ಬೇಡ್ತಕ್ಕಂಥ ಕೈಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಯೋಜನೆಗಳೇ ಹೊರತು ಆ ಶ ಸ್ವಾವಲಂಬಿಯಾಗಿ ಬದುಕೋದಕ್ಕೆ ಮಾಡ್ತಕ್ಕಂಥ ಯೋಜನೆಗಳಲ್ಲ ಇವು. ಹಾಗಾಗಿ ಈ ಗ್ಯಾರಂಟಿಗಳು ನೀವು ಕೊಡ್ತೀರೋ ಬಿಡ್ತೀರೋ ಅದು ನಿಮಗೆ ಸೇರಿದ್ದು. ನಮ್ಮ ಶ್ರಮಕ್ಕೆ ವೈಜ್ಞಾನಿಕವಾದ ಬೆಲೆ ಬೇಕು. ಆ ಬೆಲೆ ನಿಗದಿ ಮಾಡೋದ್ರಲ್ಲಿ ನೀವು ಏನಾದರೂ ಈ ಒಂದು ವಾರದೊಳಗಡೆ ನೀವು ಈ ನಿರ್ಧಾರವನ್ನು ಪ್ರಕಟಿಸಿಲ್ಲ ಅಂದರೆ ಮುಂದಿನ ಏಪ್ರಿಲ್ ಒಂದರ ನಂತರ ಈ ಒಂದು ಕೆ ಎಮ್ ಎಫ್ ಮುಂದೆ ಸರ್ಕಾರಕ್ಕೆ ನಾವು ಕೆ ಎಮ್ ಎಫ್ನ ಮುಖಾಂತರ ಸರ್ಕಾರಕ್ಕೆ ಒಂದು ಗಟ್ಟಿಯಾದ ದೃಢವಾದ ಒಂದು ಹೋರಾಟದ ಆ ಎಲ್ಲ ರೀತಿಯ ಆಯಾಮಗಳನ್ನು ಸರ್ಕಾರಕ್ಕೆ ನಾವು ತೋರಿಸಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ನಾವು ರಾಜ್ಯ ಮಟ್ಟದಲ್ಲಿ ನಮ್ಮ ಎಲ್ಲ ಸಂಘಟನೆಯಲ್ಲೂ ಮಾ ಒಂದು ತೀರ್ಮಾನ ಆಗಿದೆ. ಹಾಗಾಗಿ ಆ ಒಂದು ಎಚ್ಚರಿಕೆಯನ್ನು ಕೊಡೋ ಉದ್ದೇಶದಿಂದ ತಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀವಿ. ಏನಾದರೂ ಐದು ರೂಪಾಯಿ ಕೆ ಎಮ್ ಎಫ್ ಪ್ರಸ್ತಾಪ ಮಾಡಿದೆ, ಅದಕ್ಕಿಂತೂ ಕಮ್ಮಿ ಏನಾದರೂ ಸರ್ಕಾರ ಘೋಷಣೆ ಮಾಡ್ತು ಅಂದರೆ ಅದು ಕೂಡ ರೈತರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸ. ಆ ನಿಟ್ಟಿನಲ್ಲಿ ನಾವು ಅದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ಮು ಬೇರೆ ಬೇರೆ ಥರ ಒಂದು ನಿರ್ಧಾರಗಳನ್ನು ನಾವು ಕೈಗೊಳ್ಳಬೇಕಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಈ ಮುಖಾಂತರ ಕೊಡೋದಕ್ಕೆ ಇಷ್ಟಪಡ್ತೀನಿ.